ಈಗ ಉಳ್ಳವರು ಅಥವಾ ಈ ದಾಖಲೆಗಳನ್ನು ತಿರ್ಚೋದು, ಮತ್ತೊಂದು ಮಗದೊಂದು ಮಾಡಿದ್ರೆ ಸರ್ಕಾರದಿಂದ ಅದ್ರ ಬಗ್ಗೆ ಒಂದು ಸೂಕ್ಷ್ಮತೆ ಇದೆಯಾ? ಅಂದರೆ ಅದನ್ನು ಐಡೆಂಟಿಫೈ ಮಾಡೋದು, ಕೇಸ್ ಹಾಕೋದು, ಹಾಗೇನಾದ್ರೂ ಆಗ್ತಿರತ್ತಾ?
ಆಗ್ತಾ ಇರುತ್ತೆ, ಆದರೆ ಆಗಬೇಕಾದಷ್ಟು ಆಗ್ತಾ ಇಲ್ಲ. ಒತ್ತುವರಿ ತೆಗಿತೀನಿ ಅಂತ ಹೇಳಿದ್ರೆ ಸಮಾಜದಲ್ಲಿ ಬೆಂಬಲ ಇಲ್ಲ.
ಅದೆಲ್ಲವೂ ಒಟ್ಟಿಗೆ ಬಂದ್ಬಿಡುತ್ತೆ, ಉಳ್ಳವರು ಮತ್ತೆ ಇಲ್ಲದೆ ಇರೋರ್ದು ಒಟ್ಟಿಗೆ ಬರುತ್ತೆ.
ಎಲ್ಲರೂ ಬರುತ್ತೆ. ಎಲ್ಲರದು ಬರುತ್ತೆ. ಮತ್ತು ಸರ್ಕಾರದಲ್ಲಿ ಆ ಬದ್ಧತೆ ಬರೋದನ್ನು ಬಹಳ ಕಷ್ಟ. ಈಗಿನ ಮಂತ್ರಿಗಳೇನೋ ಪ್ರಯತ್ನ ಪಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅವರು ಒತ್ತುವರಿ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಥರ ಬರಬೇಕು. ನಮಗೆ ರಾಜಕೀಯ ಬೆಂಬಲ ಇರಬೇಕು, ಅಧಿಕಾರಿಶಾಹಿ ವರ್ಗದವ್ರದ ಕೆಲಸ ಮಾಡ್ತೀವಿ ಅನ್ನೋ ಹುರುಪಿರಬೇಕು. ಇದೆರಡೂ ಒಟ್ಟಿಗೆ ಬಂದರೆ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯತೆ. ಇಲ್ಲ ಅಂದರೆ ರಾಜ್ಯದಲ್ಲಿ ಲಕ್ಷಾಂತರ ಎಕರೆ ಅರಣ್ಯ ಒತ್ತುವರಿಯಾಗಿದೆ.
ಒತ್ತುವರಿ ಆಗಿದೆ.
ಒತ್ತುವರಿಯಾಗಿದೆ. ಅದರೊಳಗಡೆ ಒಂದು ಸಾಮಾಜಿಕ ದೃಷ್ಟಿಕೋನನೂ ಇದೆ, ಬಡವರು ಅನ್ನೋ ಒಂದು ದೃಷ್ಟಿಕೋನನೂ ಇದೆ, ಅವ್ರಿಗೆ ಜಮೀನಿಲ್ಲ ಅನ್ನೋರಿಗೆ. ನಾವು ಹಾಗಾಗಿ ಸಮಾಜ ಅದ್ರ ಬಗ್ಗೆ ಒಂದು ನಿರ್ಧಾರ ತಗೊಳ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಮಗೆ ಅರಣ್ಯ ಉಳಿಸೋದು ಬಹಳ ಮುಖ್ಯ, ಅದೇ ಸಮಾಜಕ್ಕೆ ಬಹಳ ಮುಖ್ಯ ಅರಣ್ಯ.